ನಾನು ಎಲ್ಲ ಕಡೆ ಹೋದಾಗ ನಮ್ಮೂರಿಗೆ ಹೋದೆ ಅಂತ ಅನ್ನುವಂಥದ್ದು, ನನ್ನ ತವರು ಮನೆಗೆ ಹೋದೆ ಅಂತ ಅನ್ನುವಂಥದ್ದು ಇದು ನನ್ನ ವಾಡಿಕೆ. ಆದರೆ ಬಹಳ ಕೆಲವೇ ಕೆಲವು ಜಾಗ ಸಿಕ್ಕಿದಾಗಲೂ ನನ್ನ ಹುಟ್ಟೂರಿಗೆ ಬಂದೆ, ನನ್ನ ಜನ್ಮಸ್ಥಳಕ್ಕೆ ಬಂದೆ ಅಂತ ಅನ್ನುವಂಥದ್ದು
ನಾಲವಾರ ಕ್ಷೇತ್ರಕ್ಕೆ ಆಗಮಿಸಿದ ಚಿತ್ರನಟ ಶರಣ್. ನಾನು ಹುಟ್ಟಿದ್ದು ಯಾದಗಿರಿಯಲ್ಲಿ, ಇಂಥ ಶರಣರ ಪುಣ್ಯಭೂಮಿಯಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ.
ಇದು ಈ ಈ ಮಣ್ಣಿನ ಋಣ, ಈ ಮಣ್ಣಿನ ಅನುಬಂಧ ಅದು.
ನಾಲವಾರ ದೇವಸ್ಥಾನದ ಬಗ್ಗೆ ವಿಶೇಷವಾಗಿ ಕರ್ನಾಟಕದ ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಷ್ಠಿತ ಮಠವಾಗಿರುವ ಕಲಬುರಗಿ ಜಿಲ್ಲೆಯ ನಾಲವಾರದ ಸದ್ಗುರು ಶ್ರೀ ಕೋರಿಸಿದ್ದೇಶ್ವರ ಮಹಾಸಂಸ್ಥಾನ ಮಠವು ಸುಮಾರು ಮುನ್ನೂರು ವರ್ಷಗಳ ಭವ್ಯ ದಿವ್ಯ ಪರಂಪರೆಯನ್ನು ಹೊಂದಿರುವ ಧಾರ್ಮಿಕ ಜಾಗೃತ ತಾಣ.
ನಾನು ಆಗಲೇ ಕೇಳಿದೆ, ನನಗೆ ಹಿಂದೆ ಆಚಾರ್ಯರು ಚಂದಾಗಿರಂತ ನನಗೆ ಚೆನ್ನಾಗಿರಕ್ಕೆ ಬೇಕು. ಯಾಕಂತ ಹೇಳಿದ್ರೆ ಈ ಮಣ್ಣಿನ ಈ ಜಮೀನಲ್ಲಿ ಹುಟ್ಟಿದವ್ರು ಎಲ್ಲರೂ ಚೆನ್ನಾಗಿರಲೇಬೇಕು ಅಂತ ಅನ್ನುವಂಥದ್ದು.
ನಂಬಿ ಬರುವ ಭಕ್ತರ ಕೋರಿಕೆಗಳನ್ನು ಈಡೇರಿಸುವ ಮಹಾಶಕ್ತಿಯಾಗಿ ಮಹಾಯೋಗಿ ಕೋರಿಸಿದ್ದೇಶ್ವರರು ನಾಲವಾರ ಶ್ರೀ ಕ್ಷೇತ್ರದಲ್ಲಿ ಜೀವಂತ ಸಮಾಧಿಸ್ಥರಾಗಿ ಭಕ್ತರ ಬಾಳು ಬೆಳಗ್ತಿದ್ದಾರೆ.
ಇವತ್ತು ನಾನು ಯಾದಗಿರಿಯಲ್ಲಿ ಹುಟ್ಟಿರುವಂಥದ್ದು ಮತ್ತು ಬೆಳೆದಂಥದ್ದು. ಬಹಳ ಒಂದು ಥರದ ಸಂಬಂಧ, ಒಂದು ಥರದ ಅನುಬಂಧ ಆಗಲೇ ಹೇಳ್ದಂಗೆ.
ನಾಲವಾರ ಶ್ರೀಮಠ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಲವು ಪ್ರಥಮಗಳಿಗೆ ಕಾರಣವಾದ ವಿಶಿಷ್ಟ ನೆಲ.
ನೋಡ್ರಿ, ನಾನು ಈಗ ಒಂದು ವರ್ಷದ ಹಿಂದೆ ಶ್ರೀಗಳು ನನಗೆ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿಯೇ ನೂರಾರು ಉಚಿತ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡು ಮಠ ಸಮಾಜಮುಖಿಯಾಗಿ ಯೋಚಿಸಬಹುದು ಎಂಬುದನ್ನು ಸಾಬೀತುಪಡಿಸಿತು.
ನನಗೆ ಆ್ಯಕ್ಚುಲಿ ಇಲ್ಲಿ ಬರುವಂಥ ಯಾವುದೇ ಪ್ಲ್ಯಾನ್ ಇರಲಿಲ್ಲ ಮೊನ್ನೆ ಮೊನ್ನೆ ತನಕ. ಅವರು ಹಿಂದೊಮ್ಮೆ ಹೇಳಿದ್ರು ನನಗೆ, ನೀವು ಮುಂದಿನ ವರ್ಷ ಫೆಬ್ರವರಿಯಲ್ಲಿ ನಮ್ಮ ಜಾತ್ರೆಗೆ ಬರಬೇಕು ಅಂತ.
ಕೇವಲ ದಕ್ಷಿಣ ಕರ್ನಾಟಕದ ಹಾಗೂ ಉತ್ತರದ ಕೆಲವೇ ಶ್ರೀಮಂತ ಮಠಗಳಲ್ಲಿ ನಡೆಯುತ್ತಿದ್ದ ಶಿವಾನುಭವ ಕಾರ್ಯಕ್ರಮವನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿಯೇ ನಾಲವಾರ ಶ್ರೀಮಠದಲ್ಲಿ ಪ್ರಾರಂಭಿಸಿ ಇಂದಿನವರೆಗೂ ಅನೂಚನವಾಗಿ ನಡೆಸಿಕೊಂಡು ಬಂದ ಶ್ರೇಯಸ್ಸು ನಾಲವಾರ ಶ್ರೀಮಠದ್ದು.
ಆದರೆ ನನಗೆ ಗೊತ್ತಿರಲಿಲ್ಲ. ಅವತ್ತು ಅವರು ನುಡಿದಂಥ ಮಾತು ನನಗೆ ಗೊತ್ತಿಲ್ಲದೆ ಇವತ್ತು ಸತ್ಯ ಆಗಿದೆ. ನಿಮ್ಮ ಆಶೀರ್ವಾದ ಗುರುಗಳೇ, ನಿಮ್ಮ ಆಶೀರ್ವಾದ.
ತೊಂಬತ್ತರ ದಶಕದಲ್ಲಿಯೇ ಬೃಹತ್ ಪ್ರಮಾಣದಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ನಾಲವಾರದ ನೆಲದಲ್ಲಿ ಆಯೋಜಿಸಿ ಧಾರ್ಮಿಕ ಭಾವೈಕ್ಯತೆಗೆ ಶ್ರಮಿಸಿದ ಹಿರಿಮೆ ನಾಲವಾರ ಶ್ರೀಮಠದ್ದು.
ಆಮೇಲೆ ಇನ್ನೊಂದು ಅವ್ರ ಮಾತಿನಲ್ಲಿ ಎಂತ ಪವರ್ ಅವ್ರ ಮಾತಿನಲ್ಲಿ ಪವರ್ ಇದೆ ಅಂತ ಅನ್ನುವಂಥ ನಾನು ಏನ್ ಮಾಡ್ತೀನಿ ಅಂತ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದೆ.
ಮಠವೆಂದರೆ ಕೇವಲ ಧಾರ್ಮಿಕ ಚಟುವಟಿಕೆಗಳ ದರ್ಶನ, ಆಶೀರ್ವಾದಗಳ ಕೇಂದ್ರ ಮಾತ್ರವಾಗದೆ ಅದೊಂದು ಸಾಮಾಜಿಕವಾಗಿ, ಮಾನಸಿಕವಾಗಿ ನೊಂದು ಬೆಂದವರ ಪಾಲಿಗೆ ನೆಮ್ಮದಿಯನ್ನು ಕರುಣಿಸುವ ಕಾರಣವಾಗಬೇಕೆಂಬ ಧ್ಯೇಯದೊಂದಿಗೆ ಮನುಕುಲದ ಒಳಿತಿಗಾಗಿ ಶ್ರಮಿಸುತ್ತಿದೆ ನಾಲವಾರದ ಮಠ.
ಸಿನಿಮಾ ಮಾಡ್ತೀನಿ ಅಂತ ಹೇಳಿದೆ. ಆದಂಥ ಕಾರಣ ಒಂದು ಆಚಾರ್ಯರ ಆಶೀರ್ವಾದ, ಇನ್ನೊಂದು ನಿಮ್ಮೆಲ್ಲರ ಆಶೀರ್ವಾದ. ನಾನು ನಾನು ಇಲ್ಲಿ ನಿಮಿತ್ತ ಮಾತ್ರ, ನಿಮಿತ್ತ ಮಾತ್ರ. ಹಿಂದೆ ಗುರುಗಳ ಆಶೀರ್ವಾದ, ಮುಂದೆ ನಿಮ್ಮಂಥವ್ರು ಕೊಟ್ಟಂಥ ನಿಮ್ಮಂಥವ್ರು ಕೊಟ್ಟಂಥ ಸಪೋರ್ಟ್ ಇದೆಯಲ್ಲ, ಅದಿಷ್ಟಕ್ಕೇನೆ ಇವತ್ತು ಚೂಮಂತರ್ ಅನ್ನುವಂಥ ಒಂದು ಸಿನಿಮಾ ಇಷ್ಟು ದೊಡ್ಡ ಹಿಟ್ ಆಗಲಿಕ್ಕೆ ಕಾರಣ ಆಗಿರುವಂಥದ್ದು. ನಾನು ಇಲ್ಲಿ ಕೂತಿರುವಂಥ ಎಲ್ಲ ಆಚಾರ್ಯರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ಋಣ ನನ್ನದು ಏನಂತಂತಂದ್ರೆ ಚಿರಋಣಿ. ಯಾಕೆ ಅಂತಂತಂದ್ರೆ ಮತ್ತೆ ಮತ್ತೆ ನನ್ನನ್ನು ನಾನು ಹುಟ್ಟಿದ ಊರಿಗೆ ಕರೆ ಕರೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅನ್ನುವಂಥದ್ದು. ಇವತ್ತು ನನ್ನ ಇಲ್ಲಿ ಕರೆಸಿದ್ದಾರೆ ಅಂತಂತಂದ್ರೆ ನೋಡ್ರಿ, ನಾನು ಹೇಳ್ತೀನಿ, ನೀವು ಬಂದ್ರಿ ಅಂತ ಹೇಳಿದರು.